ಲಸಿಕೆಯಿಂದ ತಡೆಗಟ್ಟಬಹುದಾದ ಕ್ಯಾನ್ಸರ್ಗಳು ಬೆರಳೆಣಿಕೆಯಷ್ಟು. ಅದರಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಸಹ ಒಂದು. ಈ ಗರ್ಭಕಂಠದ ಕ್ಯಾನ್ಸರ್ HPV ಸೋಂಕಿನಿಂದ ಉಂಟಾಗುತ್ತದೆ. ಈ HPV ಸೋಂಕಿಗೆ HPV ಲಸಿಕೆ ಉಂಟು. ಈ HPV ಲಸಿಕೆಯನ್ನು ನೀಡುವುದರಿಂದ ನಾವು ಗರ್ಭಕಂಠದ ಕ್ಯಾನ್ಸರ್ ಅನ್ನು ತಡೆಗಟ್ಟಬಹುದು. ನಾಲ್ಕನೆಯದಾಗಿ, ಈ ಗರ್ಭಕಂಠದ ಕ್ಯಾನ್ಸರ್ 75%ರಷ್ಟು ಗರ್ಭಕಂಠದ ಕ್ಯಾನ್ಸರ್ ಈ HPV ಸೋಂಕಿನಿಂದ ಉಂಟಾಗುತ್ತದೆ. HPV ಸೋಂಕಿನ ಮುಖ್ಯ ಗುಣಲಕ್ಷಣ ಎಂದರೆ ಬಿಳಿ ಮುಟ್ಟು. ಈ ಬಿಳಿ ಮುಟ್ಟು ಉಂಟಾದಾಗ ಮಹಿಳೆಯರು ಏನು ಮಾಡುತ್ತಾರೆಂದರೆ, ಈ ಬಿಳಿ ಮುಟ್ಟಿನ ಬಗ್ಗೆ ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಸಹ ಹಂಚಿಕೊಳ್ಳುವುದಿಲ್ಲ ಹಾಗೂ ವೈದ್ಯರ ಹತ್ತಿರ ಹೋಗುವುದಕ್ಕೂ ಸಹ ಹಿಂಜರಿಕೆ. ನಾಲ್ಕನೇದಾಗಿ, 75ರಷ್ಟು ಗರ್ಭಕಂಠದ ಕ್ಯಾನ್ಸರ್ ಉಂಟಾಗುವುದು HPV ಸೋಂಕಿನಿಂದ. ಈ HPV ಸೋಂಕಿನ ಮುಖ್ಯ ಗುಣಲಕ್ಷಣ ಏನೆಂದರೆ ಬಿಳಿ ಮುಟ್ಟು ಕಾಣಿಸಿಕೊಳ್ಳುವುದು. ಈ ಬಿಳಿ ಮುಟ್ಟಿನ ಬಗ್ಗೆ ಮಹಿಳೆಯರು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಸಹ ಹಂಚಿಕೊಳ್ಳಲು ನಾಚಿಕೆ ಪಟ್ಟುಕೊಳ್ಳುತ್ತಾರೆ ಹಾಗೂ ವೈದ್ಯರ ಹತ್ತಿರ ಹೋಗಲು ಸಹ ಹಿಂಜರಿಯುತ್ತಾರೆ. ಆದ್ದರಿಂದ ಈ ಬಿಳಿ ಮುಟ್ಟು ಉಂಟಾದರೆ ಅದು HPV ಸೋಂಕಿನಿಂದ ಉಂಟಾಗುತ್ತದೆ ಹಾಗೂ HPV ಸೋಂಕನ್ನು ನಿರ್ಲಕ್ಷಿಸಿದರೆ ಅದರಿಂದ ಅದು ಕ್ಯಾನ್ಸರ್ ಆಗಿ ಮಾರ್ಪಾಡಾಗುತ್ತದೆ ಎಂಬ ಜಾಗೃತಿಯನ್ನು ನಾವು ಮಹಿಳೆಯರಲ್ಲಿ ಮೂಡಿಸಿದರೆ, ಆಗ ಅವರು ಈ ಬಿಳಿ ಮುಟ್ಟನ್ನು ನಿರ್ಲಕ್ಷಿಸದೆ ತಕ್ಷಣವೇ ವೈದ್ಯರ ಹತ್ತಿರ ಹೋಗಿ ಚಿಕಿತ್ಸೆಯನ್ನು ಪಡೆದು ಕ್ಯಾನ್ಸರ್ ಅನ್ನು ತಡೆಗಟ್ಟಬಹುದು. ಆದ್ದರಿಂದ ಈ ಕ್ಯಾನ್ಸರ್ ಇದರ ಬಗ್ಗೆ ಜಾಗೃತಿ ಮೂಡಿಸುವುದು ತುಂಬಾ ಮಹತ್ತರವಾದ ಹೆಜ್ಜೆಯಾಗಿದೆ.